ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹಾಗೆ ನನ್ನ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಕೂಡ ಆರಾಮಿದ್ದೀರ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ಹೇಳಿದ ಹಾಗೇನೆ ಇವತ್ತಿನ ಕೂಡ ನಿನ್ನೆ ಕಂಟಿನ್ಯೂ ವಿಡಿಯೋ ಹಾಕಿದ್ದೀನಿ ಈ ಲಾಗಲ್ಲಿ. ಅಂದ್ರೆ ದಮನ್ ಕೋಟೆ ವಿಡಿಯೋ. ನಿನ್ನೆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದ್ರಿ, ಅದ್ರ ಕಂಟಿನ್ಯೂ ವಿಡಿಯೋ ಅದ, ನೋಡ್ಬೋದು. ಕೋಟೆ ಒಳಗಡೆ ಇದೇನು ಕೃಷಿ ಅಂತ ಹೇಳಿ ನಮಗುನು ಶಾಕ್ ಆಯ್ತು ಇಲ್ಲಿ ನೋಡಿ. ಮುಂದ್ ನೋಡ್ರಿ ಗೊತ್ತಾಗ್ತದ. ಇಲ್ಲಿ ಅದು ಕೃಷಿ ಒಂದ್ ಕಡೆ ಇಲ್ರಿ, ಇಲ್ಲಿ ಬರೋದೇ ದೊಡ್ಡ ಭಯ ಆಗ್ಬಿಟ್ಟಿತ್ತು. 500 ವರ್ಷ ಹಳೇದು ಅದು ಕಟ್ಕಿದಾದ್ರಿ, ಬಟ್ ಬಿದ್ರಂತ್ರು ಮುಗೀತ್ರಿ ನಮ್ದು, ಹೆಣನೇ ಎತ್ಬೇಕಾಗ್ತದ. ಅದ್ರಲ್ಲಿ ತುಂಬಾ ಭಯ ಅನ್ಸ್ಲತ್ತಿತ್ತು. ನಾನು ಹಂಗೆ ಬಂದ್ವಿ. ಮುಂದ್ಗಡೆ ಬಂದ್ರ ಕೋಟೆ ಒಳಗಡೆ ಸಹ ಪ್ಲೇಸ್ ಇಲ್ರಿ. ನಾವು ಇಲ್ಲಿ ನೋಡಿದಂಗ ಹೊಲ ಅಂತ್ರ ನೋಡಿಲ್ರಿ, ಯಾಕಂದ್ರ ಸಮುದ್ರದ ಉಪ್ಪಿನ ನೀರ್ದಾಗ ಏನ್ ಬೆಳಿಬೋದು ಹೇಳ್ರಿ, ಹೌದಲ್ಲ? ತರಕಾರಿ ಏನ್ ಕೃಷಿ ಮಾಡಂಗೆ ಇಲ್ಲ. ಹಾಗಾಗಿ ನಾವು ಇಲ್ಲಿ ಹತ್ರದಾಗಂತೂ ಎಲ್ಲಿ ಹೊಲ ನೋಡಿಲ್ಲ. ಬಟ್ ಇವ್ರು ಕೋಟೆ ಒಳಗಡೆನೆ ಮಾಡ್ಯಾರಿ, ಒಂದಲ್ಲ ಎರಡಲ್ಲ ನಾನಾ ತರದ್ರಿ. ಪ್ರತಿಯೊಂದು ತರಕಾರಿ ನೋಡಿದ್ವಿ ನಾವು. ಟೊಮೆಟೊ ಹಿಡಿದು ಎಲ್ಲಾನು ಹಚ್ಚಾರ. ಅಂದ್ರೆ ಮೆಣಸಿನಕಾಯಿ, ಟೊಮೆಟೊ ಈ ತರ ಎಲ್ಲ, ಕ್ಯಾಬೇಜು, ಫ್ಲವರ್ ಎಲ್ಲ ಹಚ್ಚಿದ್ರು. ಬಾಳೆಹಣ್ಣಿನ ಗಿಡನು ಕಾಣ್ಲತ್ತವ ನಿಮ್ಗ. ಹಾಗೆ ಇಲ್ಲಿ ಚೆಂಡು ಹೂವನು ಕಾಣ್ಲತ್ತವ. ಮೊದಲು ಬರಗೆ ನೋಡಿದ್ರಿ, ಅಷ್ಟು ಚಿಕ್ಕ ಜಾಗದಾಗ ತೊಗರಿನೂ ಸಹ ಹಚ್ಚಿದ್ರು. ನಮಗಂತೂ ಫುಲ್ ಶಾಕ್. ಇಷ್ಟಿಷ್ಟು ಪ್ಲೇಸ್ನು ಸಹ ವೇಸ್ಟ್ ಮಾಡಿಲ್ಲ ಇಲ್ಲಿ. ಹಿಂದೇನ್ ರಾಜರ ದರ್ಬಾರ ಇತ್ತು, ಇವಾಗ ನಮ್ ಕೃಷಿ ದರ್ಬಾರ್ ನಡ್ದದ ಇಲ್ಲಿ. ನಮ್ಗ ಶಾಕ್ ಐತ್ರಿ ನೋಡಿ. ಕೋಟೆ ಒಳಗೊಂದು ವನ ಇದ್ದಂಗ ಅನ್ಸ್ಬಿಡ್ತು ನಮಗ. ನಾನು ರೈತನ ಮಗಳಲ್ರಿ, ಹಾಗಾಗಿ ಅಲ್ಪ ಸ್ವಲ್ಪ ಎಲ್ಲ ಹೆಸರು ಗೊತ್ತು ನನಗ್. ಇದು ಕಟ್ಟಿರೋದ್ ನೋಡಿದ್ರ ಹೀರೆಕಾಯಿಯೋ ಅಥವಾ ಹಾಗಲಕಾಯಿಯೋ ಬೆಳ್ಳಿ ಅನ್ಸ್ಲತ್ತಿತ್ರಿ. ನಮ್ಗಂತ್ರು ಫುಲ್ ಶಾಕ್ನಾಗ ಇದೀವಿ ನಿಜವಾಗ್ಲೂ ಹೇಳ್ಬೇಕಂದ್ರ. ಕೋಟೆ ಒಳಗ ಜಾಗನೇ ವೇಸ್ಟ್ ಮಾಡಿಲ್ರಿ ಅವ್ರು. ನೀರಾವರಿ ಎಲ್ಲ ಹೆಂಗ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ನಾವು ಸುಮ್ನೆ ಕೋಟೆ ಸುತ್ತಬೇಕಂತ ಬಂದಿದ್ವಿ. ಈ ಕೃಷಿ ನೋಡಿ ನಮ್ಗ ಅಜೀಬ್ ಅನ್ಸ್ಲತ್ತಿತ್ತು. ಕೋಟೆ ಮೇಲ್ಗಡೆದಿಂದ ನಿಂತ್ಕೊಂಡ್ರ ಈ ತರ ದಮನ್ ಎಲ್ಲ ಕಾಣ್ತದ ಸುತ್ತಮುತ್ತ. ಇಲ್ಲಿ ಕೆಳಗಡೆ ಏನೋ ಫಂಕ್ಷನ್ ನಡ್ದಿತ್ರಿ.
ಹಣ್ಣಿನ ಗಿಡ ಎಲ್ಲ ಹಾಕಿದ್ರು. ಚಿಕ್ಕು ಎಲ್ಲ ನೋಡಿದ್ರೆ ಗಿಡಕ್ಕೆ ವಜ್ಜೆ ಆಗ್ಬಿಟ್ಟಿವ್ರಿ ಚಿಕ್ಕು ಹಣ್ಣೆಲ್ಲ. ಮಾವಿನ ಗಿಡ, ಚಿಕ್ಕು, ಹಾಗೆ ತೆಂಗಿನ ಗಿಡ, ಕರಿಬೇವಿನ ಗಿಡ, ಹಾಗೆ ನಾನಾ ತರದ್ದು ಏನೆಲ್ಲ ಆಲ್ಮೋಸ್ಟ್ ಹಚ್ಚಿದ್ರು ಎಲ್ಲ. ನೋಡ್ತಿದ್ರ ಇದು ತುಂಬಾ ದಿನಗಳ ಹಿಂದೆ ಹಚ್ಚಿದ ಅನಸ್ತದ್ರಿ ಇಷ್ಟು ದೊಡ್ಡ ಗಿಡಗಳು ನೋಡ್ತಿದ್ರ. ಇದು ಏನ್ ನೋಡ್ಲತ್ತೀರಿ, ಈ ಚಿಕ್ಕ ಚಿಕ್ಕ ರೂಮ್ ಟೈಪ್ ಅದಾವಲ್ರಿ ಕೋಟೆ ಒಳಗಡೆನೆ, ಅದ್ರೊಳಗ ವೇಸ್ಟ್ ಮಾಡ್ಲಾರೆ ಹಚ್ಚಿರೋದು ಈ ಗಿಡಗಳೆಲ್ಲ. ನಿಂಬು ಹಣ್ಣು ಎಲ್ಲ ಹಚ್ಚಿದ್ರಿ, ನಿಂಬಿಕಾಯದು. ನೋಡ್ಬೋದು ಎಷ್ಟು ಕಾಯಿ ಗಿಡಕ್ ವಜ್ಜೆ ಆಗ್ಬಿಟ್ಟಿದ್ದೀವ್ರಿ. ಹೀಗೆ ವಿಡಿಯೋ ಮಾಡುವಾಗ ನಮ್ ಕಣ್ಣಿಗೆ ಬಿದ್ದಿದ್ದು ಈ ನವಿಲು. ಎಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ರಿ ಎಲ್ಲಾ ಗಿಡಗಳು ಹಚ್ಚಿ. ಇಲ್ಲಿ ಒಂದೆರಡು ಮನೆಗಳನ್ನು ಇದ್ದು, ಯಾರ್ ಮಾಡಿದ್ದು ಏನೋ ಗೊತ್ತಿಲ್ಲ, ಆದ್ರ ಐಡಿಯಾ ಮಾತ್ರ ಸೂಪರ್. ಸ್ವಲ್ಪ ಜಾಗನು ವೇಸ್ಟ್ ಮಾಡಿಲ್ಲ ಅವರು. ಅರ್ಧ ಕೋಟೆನೂ ಸುತ್ತಿಲ್ರಿ. ನನಗಂತ್ರ ನನ್ ಮಗಳಿಗೆ ಹೊತ್ಕೊಂಡು ಕೋಟೆ ಸುತ್ತೋದು ಬಾಳ್ ಹೈರಾಣ ಅನ್ಸ್ಲತ್ತಿತ್ತು. ಇನ್ನ ಇವು ಇವಾಗ ಹಚ್ಚಿದ್ದಾರೇನೋ, ಇನ್ನ ಚಿಕ್ಕ ಚಿಕ್ಕ ಬೆಳೆಗಳಿದ್ದು ಏನೋ ಗೊತ್ತಿಲ್ಲ, ಯಾವ್ದೋ ಬೆಳ್ಳಿ ಇದ್ದಿರ್ಬೋದ್ರಿ. ಹಾಗೆ ಹೂವಿನಂತ್ರು ಸಿಕ್ಕಾಪಟ್ಟೆ ಇದ್ದು, ನಾನಾ ತರದ ಹೂವು ಎಲ್ಲ ಹಚ್ಚಿದ್ರು. ಹೊರಗಡೆ ವ್ಯೂ ಈ ತರ ಕಾಣ್ತದ ನೋಡ್ರಿ. ಹಾಗಲಕಾಯಿ, ಹೀರಿಕಾಯಿ ಎಲ್ಲದ್ರ ಬೆಳ್ಳಿ ಎಲ್ಲಾ ಹಚ್ಚಿದ್ರಿ. ನಮ್ಗ ಯಾವ್ದು ಗೊತ್ತಾಗ್ತಿಲ್ಲ. ಬಟ್ ಹಾದಿ ನೋಡಿದ್ರ ಭಯಂಕರ ಅನ್ಸ್ಲತ್ತಿತ್ತು. ಹಿಂದ ಮುಂದ ಯಾರು ಇಲ್ಲ, ಇಂತಲ್ಲಿ ಬಂದಿ ಕೃಷಿ ಮಾಡ್ತಾರಂದ್ರ ಅವ್ರು ಗ್ರೇಟ್ ರೀ. ಅಂದ್ರ ಬರ್ತಿರ್ತಾರ ಟೂರಿಸ್ಟ್, ಹಾಗೆ ಒಬ್ರೊಬ್ರು ಇಷ್ಟು ಪ್ಲೇಸ್ ಎಲ್ಲ ನೋಡ್ಕೊಂಡ್ ಹೋಗಲ್ರಿ, ಅಲ್ಲೇ ದಂಡಿಗ್ ಹೋಗ್ತಾರ. ಬಟ್ ನಾವು ಸುತ್ತುವರಿಬೇಕ್ ಅನ್ಕೊಂಡಿದ್ವಿ ವಿಡಿಯೋಗೋಸ್ಕರ. ಇಲ್ಲಿ ನಿಂತ್ಕೊಂಡ್ರ ಅಲ್ಲಿ ಟ್ಯಾಂಕ್ನು ಕಾಣ್ತದ್ರಿ, ಅದನ್ನು ಹಿಂದಿನ ವಿಡಿಯೋಗಳದಾಗ ಹಾಕಿನಿ ನಾನು. ಹಾದಿ ಹುಡ್ಕೊಂಡ್ ಹುಡ್ಕೊಂಡ್ ಹೊಂಟಿದ್ದೇವ್ರಿ, ಯಾಕಡೆ ಅಂತೂ ಗೊತ್ತಿದ್ದಿಲ್ಲ. ನಾವು ಫಸ್ಟ್ ಟೈಮ್ ಬಂದಿದ್ದು ನೋಡಾಕ. ಹೋಗಿ ದಂಡಿಗ್ ಮುಟ್ತೀವೋ ಇಲ್ಲೋ ಅನ್ಸಿತ್ತು, ಯಾಕಂದ್ರ ನಮ್ ಜೊತೆ ಯಾರನ್ನೂ ಇದ್ದಿದ್ದಿಲ್ಲ, ಹಿಂದನು ಯಾರು ಇಲ್ರಿ, ಮುಂದನು ಯಾರು ಇಲ್ಲ. ಸುಮ್ ಹಿಂಗೆ ತೋಟ ನೋಡ್ಕೊಂಡೆ ಹೋದ್ವಿ ಹೋದ್ವಿ. ಅಂತೂ ಇಂತೂ ಒಂದು ಹಾದಿ ಸಿಕ್ತ್ರಿ. ಉದ್ದು ಹೋಗ್ಬೇಕು ಅಷ್ಟೇ ಗೊತ್ತಾಯ್ತು ನಮಗ. ಇಲ್ಲಿಂದನೇ ದಾರಿ ಕಾಣ್ತಾ ಇತ್ತು.
ಯಾಕಡೆ ನೋಡಿದ್ರು ಹುಲ್ಲ, ಯಾಕಡೆ ನೋಡಿದ್ರು ಗೋಡಿ ಕಾಣ್ಲತ್ತು. ಬಾಳ್ ಭಯ ಅನಸ್ತು. ಇಲ್ಲಿ ಬಂದ್ಮೇಲೆ ಮನಸ್ ಸಮಾಧಾನ ಐತ್ರಿ. ನಮಗ ಕೋಟೆದಿಂದ ಹೊರಗ್ ಹೋಗೋ ದಾರಿ ಸಿಕ್ಕದಂಗಾಯ್ತು. ಇಲ್ಲಿ ಮೇಲ್ಗಡೆ ನಿಂತ್ಕೊಂಡ್ ನೋಡಿದ್ರ ಕೋಟೆ ಒಳಗ ಪೋರ್ಚುಗೀಸರ ದರ್ಬಾರ್ ಹೀಗಿತ್ರಿ ಅವ್ರದ್ದು ಮೊದಲ. ಇವಾಗ ದಮನ್ ಸರ್ಕಾರದ ಆಳ್ವಿಕೆ ಇಲ್ಲಿ ಅದ. ಅಂದ್ರ ದಮನ್ ಗೋರ್ಮೆಂಟ್ದ ಪ್ರತಿಯೊಂದು ಇಲ್ಲಿ ಅದಾವ್ರಿ. ಹೈಕೋರ್ಟ್ ಅಲ್ಲಿ, ಹಾಸ್ಪಿಟಲ್ ಅಲ್ಲಿ, ಎಲ್ಲಾನು ಈ ಕೋಟೆ ಒಳಗಡೆ ನಾವು ನೋಡ್ಬೋದು. ಇದು ಕೋಟೆಯ ಹೊರಗಡೆ ರೀ ಈ ವ್ಯೂ. ಈ ಕಡೆ ಏನ್ ನೋಡ್ತಾ ಇದ್ದೀರಾ, ಇದು ಕೋಟೆಯ ಒಳಗಡೆ ವ್ಯೂ ರೀ. ಅಂತೂ ಇಂತೂ ಒಂದ್ ಸೈಡ್ ಅಂತ ಸುತ್ತಿದ್ವಿ ಕೋಟೆಯನ್ನ. ಕೋಟೆಯಿಂದ ಹೊರಗಡೆ ಹೊಂಟಿವಿ. ನೋಡಿದ್ರಲ್ಲ ದಮನ್ ಕೋಟೆ ಒಂದ್ ಸೈಡ್ ಅಷ್ಟೇ ನೋಡಿದ್ರಿ ನೀವು, ಇನ್ನೊಂದ್ ಸೈಡ್ ಸುತ್ತಬೇಕದು. ಟೈಮ್ ಸಿಕ್ಕಾಗ ಮತ್ತೆ ಸುತ್ತಮ್ಮ. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಂದೆ ಇದೇ ಥರ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ, ಅವುಗಳಿಗೂ ಸಪೋರ್ಟ್ ಮಾಡಿ. ಹೀಗೆ ವಿಡಿಯೋಗಳಲ್ಲಿ ಸಿಗ್ತಾ ಇರೋಣ. ಅಲ್ಲಿಯವರೆಗೂ bye and take care, friends.